ಮಕ್ಕಳು ಒಳ್ಳೆಯ ವಿದ್ಯೆ ಕಲಿತು ಸುಂದರ ಭವಿಷ್ಯವನ್ನ ಕಟ್ಟಿಕೊಳ್ಳಲಿ ಅನ್ನೋದು ಪಾಲಕರ ಆಸೆಯಾಗಿರುತ್ತೆ. ಕೆಲ ಪೋಷಕರಿಗೆ ಮಕ್ಕಳನ್ನ ಹಾಸ್ಟೆಲ್ನಲ್ಲಿ ಬಿಡೋದು ಅನಿವಾರ್ಯವಾಗಿದ್ರೆ, ಇನ್ನು ಕೆಲ ಪಾಲಕರು ಮಕ್ಕಳು ಮನೆಯಿಂದ ದೂರವಿದ್ರೆ ಒಳ್ಳೆಯ ಸಂಸ್ಕಾರವನ್ನ ಕಲಿಯುತ್ತಾರೆ, ಜವಾಬ್ದಾರಿ ಅರಿಯುತ್ತಾರೆ ಎನ್ನುವ ಕಾರಣಕ್ಕೆ ಅವರನ್ನ ಹಾಸ್ಟೆಲ್ಗೆ ಸೇರಿಸುವ ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಆದರೆ ಕೆಲವೊಂದು ಬಾರಿ ಪೋಷಕರ ಈ ನಿರ್ಧಾರ ಸಂಕಷ್ಟಕ್ಕೆ ದೂಡುತ್ತದೆ. ಕಾಫಿನಾಡು ಚಿಕ್ಕಮಗಳೂರಿನ ತೇಗೂರು ಮುರಾರ್ಜಿ ಎಪಿಜೆ ಅಬ್ದುಲ್ ಕಲಾಂ ಹಾಸ್ಟೆಲ್ನಿಂದ ಇಬ್ಬರು ಮಕ್ಕಳು ನಾಪತ್ತೆಯಾಗಿ ಇಂದಿಗೆ 13 ದಿನವಾಗಿದೆ. ಆದರೂ ಕೂಡ ಮಕ್ಕಳ ಸುಳಿ ಬೆಂಗಳೂರು ಮೂಲದ ತರುಣ್ ಹಾಗೂ ಬಾಳೆಹೊನ್ನೂರು ಮೂಲದ ಯಶ್ವಿನ್ ಸಾಲಿಯನ್ ಇಬ್ಬರು ವಿದ್ಯಾರ್ಥಿಗಳು 9ನೇ ತರಗತಿಯ ಪರೀಕ್ಷೆಯನ್ನು ಬರೆದಿದ್ದು, ಮುಂದಿನ 10ನೇ ತರಗತಿಗಾಗಿ ವಸತಿ ಶಾಲೆಯಲ್ಲಿ ಸ್ಪೆಷಲ್ ಕ್ಲಾಸ್ ನಡೀತಿತ್ತು. ಆದರೆ ತರುಣ್ ಹಾಗೂ ಯಶ್ವಿತ್ ಸಾಲಿಯನ್ ಇಬ್ಬರು ವಿದ್ಯಾರ್ಥಿಗಳು ಮಾರ್ಚ್ 3, 2025 ಅಂದ್ರೆ ಕಳೆದ ವಾರ ರಾತ್ರಿ ಸುಮಾರು 1 ಗಂಟೆಗೆ ಹಾಸ್ಟೆಲ್ನಿಂದ ಎಸ್ಕೇಪ್ ಆಗಿದ್ದು, ಇಬ್ಬರು ವಿದ್ಯಾರ್ಥಿಗಳು ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಇರುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ.
43 4 5. ಏನು?
ಬೆಂಗಳೂರಿಗೆ.
ಏನು ಹೆಸರು?
ದರ್ಶನ್.
ಯಾವ ಬಸ್ಸು?
ಹಾಂ.
ಯಾವ ಬಸ್ ರೀ?
ಮಾಮೂಲಿ ಬಸ್, ಬೆಂಗಳೂರು ಬಸ್.
11:30ಗಿದೆ, 11ಕ್ಕಿದೆ, ಯಾವ್ದು ಬೇಕು?
12, 11, ಎಷ್ಟೊತ್ತಿಗಿದೆ? 11.
11, 11:30, 10.
11:30.
ಹೆಸರೇನು?
ದರ್ಶನ್.
ಸದ್ಯ ರಸ್ತೆಯಲ್ಲಿ ನಡೆದು ಹೋಗುವ ವಿಡಿಯೋ ಹಾಗೂ ಬಸ್ಗಾಗಿ ಕಾದು ನಿಂತಿರುವ ಸಿಸಿಟಿವಿ ವಿಡಿಯೋ ಲಭ್ಯವಾಗಿದ್ದು, ಒಂದ್ ಕಡೆ ಪೋಷಕರು ಹಾಸ್ಟೆಲ್ ಸಿಬ್ಬಂದಿಗಳ ಬೇಜವಾಬ್ದಾರಿಯಿಂದ ಮಕ್ಕಳು ನಾಪತ್ತೆಯಾಗಿದ್ದಾರೆ ಎಂದು ಆರೋಪಿಸುತ್ತಿದ್ದಾರೆ. ಈ ಘಟನೆ ಕುರಿತು ಚಿಕ್ಕಮಗಳೂರು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ.
ಇದು ನೈಟ್ ಅಲ್ವಾ?
ಅವಾಗ ಆಕ್ಸಿಡೆಂಟ್ ಆಗಿದೆ ಎಷ್ಟೊತ್ತಿಗೆ? 5 ಗಂಟೆ ರಾತ್ರಿ ತಾನೆ ಅವ್ರದ್ದು.
ಹ್ಞೂ.
ಅವಾಗ ಕ್ಲಿಯರಾಗಿ ಕಾಣೋದು ತಾನೆ? 5 ಗಂಟೆಲಿ ಬೆಳಕರ್ದಿರುತ್ತಾ?
ನೋಡಿಲ್ಲ ಅಂದರೆ.
ಅವ್ರೇನಾ? ಅವ್ರು ಆ ಕಡೆ ಹೋಗಿದ್ದಾರೆ, ಈ ಕಡೆ ಬಂದ್ರೆ ಕ್ಲಿಯರಾಗಿ ಕಾಣೋದು. ಅವ್ರು ಆ ಕಡೆ ಸೈಡ್ ಪಾಸ್ ಆಗಿದ್ದಾರೆ.
ಇಬ್ರು ಅಲ್ವಾ?
ಹ್ಞೂ.
ಅಲ್ಲಿ ಮುಂದಕ್ಕೆ ಹೋದ್ಮೇಲೆ ಬೆಳಕಲ್ಲಿ ಗೊತ್ತಾಗುತ್ತೆ ರೀ. ಈಗ ಒಂದು, ಎರಡು, ಇಬ್ಬರು ನೋಡಿ ಅಲ್ಲೇ ಈಗ ಕರೆಕ್ಟಾಗಿ ಬೆಳಕು.
ಇಲ್ಲ,
ಹಾಂ, ಈಗ ಎಲ್ಲಿಗೆ ಹೋಗ್ತಾರೆ ಅನ್ನೋದು ಟೌನ್ ಕಡೆಗ ಈ ಕಡೆಗ ಗೊತ್ತಾಗುತ್ತೆ ರೀ.
ವಿಚಾರ ಏನಪ್ಪ ಅಂತಂದರೆ, ನಮ್ಮೂರಿನ ಸತೀಶ್ ಅವರ ಮಗ ಮತ್ತು ಅವನ ಸ್ನೇಹಿತ ಇಬ್ಬರು ಚಿಕ್ಕಮಗಳೂರಿನ ತೇಗೂರಿನ APJ Abdul Kalam ವಸತಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದು, ಮೊನ್ನೆ ದಿವಸ ಅಂದರೆ 3ನೇ ತಾರೀಕಿಗೆ ಅವರು ರಾತ್ರಿ 1:30ಕ್ಕೆ ಅಲ್ಲಿಂದ ಕಾಣೆಯಾಗಿದ್ದಾರೆ ಅಂತೇಳಿ ಸತೀಶ್ನವರಿಗೆ ಹಾಸ್ಟೆಲ್ನ ವಾರ್ಡನ್ ಗಣೇಶ್ ಆಚಾರ್ಯ ಅವರು ಬೆಳಿಗ್ಗೆ 9:30ಕ್ಕೆ ಫೋನ್ ಮಾಡಿ ಹೇಳ್ತಾರೆ. ಅದಾದಮೇಲೆ ಸತೀಶು ಸ್ಕೂಲಿಗೆ ಹೋಗ್ತಾರೆ. ಅಲ್ಲಿ ಹೋಗಿ ವಿಚಾರಿಸಿದ್ರೆ ಮಗ ಅಲ್ಲಿ ಇರೋದಿಲ್ಲ. ಆಮೇಲೆ ರಿಕ್ವೆಸ್ಟ್ ಮಾಡಿದಾಗಿಲ್ಲ, ನೀವು ದಯಮಾಡಿ ಯಾವ ಮಾಧ್ಯಮಕ್ಕೂ ಹೇಳಬೇಡಿ, ನಾವು ನಿಮ್ಮ ಮಗನ ಹುಡುಕೊಡ್ತೀವಿ ಅಂತ ಹಾಸ್ಟೆಲ್ ಸಂಬಂಧಪಟ್ಟಂಥ ವಾರ್ಡನ್ನು, ಪ್ರಿನ್ಸಿಪಾಲು ಅವರೆಲ್ಲ ಭರವಸೆ ಕೊಡ್ತಾರೆ. ಅದು ಬಳಿಕ ಸತೀಶ್ ಬಂದು ನನ್ನ ಹತ್ರ ಹೇಳ್ತಾರೆ, ವಿಚಾರ ಹೀಗಾಗಿದೆ ಅಣ್ಣ, ಹಿಂಗಾಗಿದೆ ಅಂತ. ನಾನು ಆ ಇಲಾಖೆಯ DD Bhagirathi madam ಅಂತ ಅವರಿಗೂ ಕೂಡ ಮಾತಾಡ್ತೀನಿ. ಅವರು ಇಲ್ಲ ಸರ್, ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ, ಹುಡುಕ್ತಾ ಇದ್ದೀವಿ ಅಂತ ಹೇಳ್ತಾರೆ. ಈಗ ಆದರೆ ಘಟನೆ ನಡೆದು ಇವತ್ತಿಗೆ 10 ದಿವಸ ಆದರೂ ಕೂಡ ಮಕ್ಕಳನ್ನು ಹುಡುಕಿ ಕೊಟ್ಟಿರೋದ್ರೆ ಮಕ್ಕಳು ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ಮಕ್ಕಳು ಇದಾರೋ ಇಲ್ಲೋ ಅನ್ನೋದು ನಮ್ಗೆ ವಿಚಾರ ಗೊತ್ತಾಗ್ತಾ ಇಲ್ಲ. ಅದೇ ರೀತಿಯಾಗಿ ಆ ಸಂಬಂಧಪಟ್ಟ ರೂರಲ್ ಸ್ಟೇಷನ್ನ ಪೊಲೀಸ್ ಅಧಿಕಾರಿಗಳಿಗೂ ಕೂಡ ಮಾಹಿತಿಯನ್ನು ಕೊಟ್ಟಿರ್ತೀವಿ. ಅವರು ಸಂಪರ್ಕದಲ್ಲಿದ್ದೀವಿ. ಅವರು ನಾವು ಹುಡುಕ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ರೆ ನಮ್ಗೆ ಯಾವುದೇ ರೀತಿಯ ಮಾಹಿತಿ ಬಂದಿರೋದಿಲ್ಲ. ಇದಲ್ಲದೆ ವಿಚಾರ ಮುಂದುವರೆದ ವಿಚಾರ ಏನಪ್ಪ ಅಂತಂದರೆ, ಈ ಮೊರಾರ್ಜಿ ದೇಸಾಯಿ ಸ್ಕೂಲ್ ಇರ್ಬೋದು ಅಥವಾ APJ Abdul Kalam ವಸತಿ ಶಾಲೆ ಇರ್ಬೋದು, ಇವೆಲ್ಲವೂ ಸರ್ಕಾರ ಬಡ ಮಕ್ಕಳ ವಿದ್ಯಾಭ್ಯಾಸದ ಉದ್ದೇಶದಿಂದ ಸರ್ಕಾರ ಮಾಡಿರ್ತಕ್ಕಂಥ ಒಳ್ಳೆಯ ಒಂದು ಸ್ಕೀಮು ಮತ್ತು ಒಳ್ಳೆಯ ವಿಚಾರ. ಇದನ್ನು ಸರಿ ರೀತಿಯಲ್ಲಿ ನಡೆಸ್ಕೊಂಡು ಹೋಗದೆ ಬಡವರ ಮಕ್ಕಳನ್ನು ಬೀದಿ ತರುವಂಥ ಕೆಲಸವನ್ನು ಆ ಶಾಲೆಯ ಸಿಬ್ಬಂದಿ ವರ್ಗ ಆಗಿರ್ಬೋದು, ಆಡಳಿತ ವರ್ಗ ಆಗಿರ್ಬೋದು ಮಾಡ್ತಾ ಇದ್ದಾರೆ. ಹಾಗಾಗಿ ದಯಮಾಡಿ ನಾನು ಮಾಧ್ಯಮದವರಲ್ಲಿ ಮನವಿಯನ್ನು ಮಾಡ್ಕೊಳ್ತೇನೆ ಏನಂದರೆ, ಈ ಮಕ್ಕಳನ್ನು ಹುಡುಕಿಕೊಡೋದ್ರ ಜೊತೆಗೆ ಆ ವಸತಿ ಶಾಲೆಗಳು ಏನಿದೆ, ಏನು ನಡೆಸ್ತಾ ಇದ್ದಾರೆ, ಆ ಸಿಬ್ಬಂದಿ ಕೂಡ ಅತ್ಯಂತ ಕಟ್ಟುನಿಟ್ಟಿನಿಂದ ಆ ಶಾಲೆಗಳನ್ನ ನಡೆಸಬೇಕು. ಬಡ ಮಕ್ಕಳಿಗೆ ಒಳ್ಳೆ ರೀತಿಯ ಶಿಕ್ಷಣ ಸಿಗಬೇಕು. ಆ ನಿಟ್ಟಿನಲ್ಲಿ ನಾವು ಆ ವಿಚಾರಗಳನ್ನು ಸಂಬಂಧಪಟ್ಟ ಇಲಾಖೆಗೆ, ಸಂಬಂಧಪಟ್ಟ ಸರ್ಕಾರಕ್ಕೆ ತಿಳಿಸುವಂಥ ವಿಚಾರ ಆಗಬೇಕಂತೇಳಿ ತಮ್ಮಲ್ಲಿ ಮಾಧ್ಯಮದವರು ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಧನ್ಯವಾದ.
ನನ್ನ ಮಗ ಯಶ್ವಿತ್ ಸಾಲಿಯನ್ ಮತ್ತು ಅವನ ಸ್ನೇಹಿತ ತರುಣ್ ಎಂಬ ಇಬ್ಬರು ಹುಡುಗರು APJ Abdul Kalam Chikkamagaluru Tegur ಇಲ್ಲಿ ವಸತಿ ಶಾಲೆಯಲ್ಲಿ ಓದುತ್ತಿದ್ದರು. ಅವರು 3ನೇ ತಾರೀಕು ರಾತ್ರಿ 1 ಗಂಟೆಯಿಂದ ಸ್ಕೂಲಿಂದ ಹೊರಗಡೆ ಹೋಗಿದ್ದಾರೆ, ಹಾಸ್ಟೆಲ್ನಿಂದ. ಅವರು ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ಹಾಸ್ಟೆಲ್ನವರ ಬೇಜವಾಬ್ದಾರಿಯಿಂದ ಇವರು ಹೀಗೆ ಮಾಡಿರುತ್ತಾರೆ. ಇವರು ಎಲ್ಲಿದ್ದರೂ ಇವರನ್ನು ಹುಡುಕಿ ಕೊಡಬೇಕು. ಪೊಲೀಸ್ನವರ ಕೆಲಸ ಇದು.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.